ನಮಸ್ಕಾರ ಸ್ನೇಹಿತರೆ, ಈ ದಿನ Bannerughatta ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಅಲಂಕಾರಗಳು ಮತ್ತು ಪೂಜೆ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆಯುತ್ತಿದೆ ಸ್ನೇಹಿತರೆ. ಬನ್ನಿ, ಇದು ನಮ್ಮ Bannerughatta ಭಜನೆ ತಂಡ. ಇದು ನಮ್ಮ ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನದ ಒಳಾಂಗಣ ಸ್ನೇಹಿತರೆ. ಈ ದಿನ ವೈಕುಂಠ ಏಕಾದಶಿಯ ಪ್ರಯುಕ್ತ ವೈಕುಂಠ ಏಕಾದಶಿಯ ಪ್ರಯುಕ್ತ ಅಲಂಕಾರಗಳು. ಇದು ಶ್ರೀ ಚಂಪಕಧಾಮ ಸ್ವಾಮಿ ಮುಂಭಾಗ ಏನು ವೈಕುಂಠ ಏಕಾದಶಿಗೆ ರೆಡಿಯಾಗಿರುವ ಅಲಂಕಾರಗಳು. ಇದು ವೈಕುಂಠ ಏಕಾದಶಿಗೆ ಭಕ್ತಾದಿಗಳು ದರ್ಶನ ಮಾಡಿಕೊಂಡು ಹೋಗುತ್ತಿರುವ ದೃಶ್ಯ.
ಓ ಇವ್ರೆ ಗೀತಾ, ಪೂಜೆ ಆಗಿಲ್ಲ, ಪೂಜೆ ಆಗಿಲ್ಲ.
ಕೃಷ್ಣಾಯ ವಾಸುದೇವಾಯ ಹರಯೇ ಗೋವಿಂದಾಯ ನಮೋ ನಮಃ.